ನಮಸ್ತೆ ವೀಕ್ಷಕರೇ, ನೀವು ಪ್ರೀತಿಸಿದಂಥ ಹುಡುಗಿ ಅಥವಾ ಹುಡುಗ ಆಗಲಿ ಅಥವಾ ನಿಮ್ಮ ಗಂಡ ಹೆಂಡತಿಯಲ್ಲಿ ಜಗಳ ಆಗಿ ದೂರ ಆಗಿದ್ದರೆ ವೀಕ್ಷಕರೇ, ಈ ತಂತ್ರ ಮಾಡಿ. ಎಷ್ಟು ಫೋನ್ ಮಾಡಿದ್ರು, ಎಷ್ಟು ಮಾತಾಡ್ಸಿದ್ರು ಬರ್ತಾ ಇಲ್ಲ, ಎಷ್ಟು ಕರೆದ್ರೂ ಬರ್ತಾ ಇಲ್ಲ, ಏನು ಹೇಳಿದ್ರು ನಿಮಗೆ ರೆಸ್ಪೆಕ್ಟ್ ಕೊಡ್ತಾ ಇಲ್ಲ ಅಂದರೆ ಈ ತಂತ್ರ ಮಾಡಿ. ವೀಕ್ಷಕರೇ, ಮೂರು ನಿಂಬೆಹಣ್ಣು ತಗೋಬೇಕು. ಎರಡು ನಿಂಬೆಹಣ್ಣಿನ ಮೇಲೆ ಯಾರು ಬಿಟ್ಟು ಹೋಗಿದರೋ ಅವರ ಹೆಸರು ಮತ್ತು ನಿಮ್ಮ ಹೆಸರನ್ನು ಬರೆದು ಒಂದು ನಿಂಬೆಹಣ್ಣಿನ ಮೇಲೆ ವಶಂ ಅಂತ ಬರೀಬೇಕು. ಬರೆದು ವೀಕ್ಷಕರೇ, ಅವರು ಇರುವಂಥ ದಿಕ್ಕಿನಲ್ಲಿ, ಯಾರು ಬಿಟ್ಟು ಹೋಗಿದಾರಲ್ಲ ಅವರು ಇರುವಂಥ ದಿಕ್ಕಿನಲ್ಲಿ ಒಂದು ರಾತ್ರಿ ಈಗ ನಿಮ್ಮ ಹತ್ರ ಇಟ್ಕೊಂಡು ಬೆಳಗ್ಗೆ ಎದ್ದ ತಕ್ಷಣ ಅವರು ಇರುವಂಥ ದಿಕ್ಕಿನಲ್ಲಿ ಮುಖ ಮಾಡಿ, ಅವರು ಮನೆ ಯಾವ ದಿಕ್ಕಿನಲ್ಲಿದೆ ಆ ದಿಕ್ಕಿನಲ್ಲಿ ಮುಖ ಮಾಡಿ ಅವರು ಹೆಸರು ಇರುವಂಥ ನಿಂಬೆಹಣ್ಣ ನಿಮ್ಮ ಕಾಲು ಮುಂದೆ ತುಳಿರಿ. ಮತ್ತು ಎರಡು ನಿಂಬೆಹಣ್ಣ ಎಡಕ್ಕೆ ಬಲಕ್ಕೆ ತುಳಿಬೇಕು. ತುಳಿದು ಬನ್ನಿ ವೀಕ್ಷಕರೇ, ಯಾರು ಬಿಟ್ಟು ಹೋಗಿದ್ರು, ಯಾರು ಮಾತಾಡಿಸೋದಿಲ್ವೋ, ಯಾರು ಫೋನ್ ಮಾಡೋದಿಲ್ವೋ ಅವರೇ ಬರ್ತಾರೆ, ಅವರೇ ಮಾತಾಡಿಸ್ತಾರೆ, ನೀವು ಹೇಳ್ದಂಗೆ ಹೇಳ್ತಾರೆ. ಮಾಡಿ. ನಮಸ್ಕಾರ.